Hi guys, welcome back to the channel. ನಾವಿವತ್ತು miracle garden ಮತ್ತು ದುಬೈ ಮಾಲಿಗೆ ಹೋಗ್ಬೇಕಂತ ಪ್ಲಾನ್ ಮಾಡಿದ್ದೇವೆ, ಗೊತ್ತಿಲ್ಲ. ಆಲ್ಮೋಸ್ಟ್ ಈಗ 9:15 ಆಗಲಿಕ್ಕೆ ಬಂತು. ಸೊ ಎಷ್ಟೆಲ್ಲ ಪ್ಲೇಸ್ ಕವರ್ ಆಗುತ್ತೆ ಗೊತ್ತಿಲ್ಲ. Will try our level best. So we are twinning with black and black. ಅಷ್ಟೇ.
ಹ್ಮ್.
Finally we reach bus stop, reach ಆದ್ವಿ ನಾವು. ಸೊ ಇದು ನಾಲ್ ಕಾರ್ಡ್ ಅಂತ. ಟ್ರಾವೆಲಿಗೆಲ್ಲ ಇಲ್ಲೇ ಇದೇ ಯೂಸ್ ಆಗೋದು. No cash payment and all, ಇದು ಯೂಸ್ ಆಗೋದು ಕಾರ್ಡ್. ಸೊ ನಾವು ಬಸ್ಸಲ್ಲಿ ಬಂದು ಈಗ ಮೆಟ್ರೋದಲ್ಲಿ ಹೋಗ್ಬೇಕು. ಸೊ ಮೆಟ್ರೋ ಸ್ಟೇಷನ್ ಹತ್ರ ಬರ್ತಾ ಇದ್ದೇವೆ.
ಮೊಸರು.
So going to the metro station. Metro station. Come.
ಇಲ್ಲಿ ನಾವೀಗ ಒಂದು ಮೆಟ್ರೋದಿಂದ ಇಳಿದು ಇನ್ನೊಂದು ಮೆಟ್ರೋಗೆ ಹೋಗ್ತಾ ಇದ್ದೇವೆ. ಇಲ್ಲಿ ಒಂದು ಗ್ರೀನ್ ಲೈನ್ ಮೆಟ್ರೋ ಇದೆ, ಮತ್ತೊಂದು ರೆಡ್ ಲೈನ್ ಮೆಟ್ರೋ ಇದೆ. ಸೊ ಈಗ ನಾವು ಸೆಕೆಂಡ್ ಮೆಟ್ರೋ ಅಲ್ಲಿ ಹೋಗ್ತಾ ಇದ್ದೇವೆ.
المحطة القادمة هي ماك.
ಈ ಮೆಟ್ರೋ ಜರ್ನಿ ಅಂತೂ ತುಂಬಾ ಸೂಪರ್ ಆಗಿತ್ತು. ಯಾಕೆಂದರೆ ಫಸ್ಟ್ ನಮಗೆ ದುಬೈ ಫ್ರೇಮ್ ನೋಡಲಿಕ್ಕೆ ಸಿಕ್ಕಿತ್ತು. ಅದಾದಮೇಲೆ ಈ ಡಿಫ್ರೆಂಟ್ ಟೈಪ್ ಕನ್ಸ್ಟ್ರಕ್ಟ್ ಮಾಡಿರೋ ಬಿಲ್ಡಿಂಗ್ ಆಗಿರ್ಬೋದು. ಅದಾದಮೇಲೆ ದುಬೈ ಫೇಮಸ್ ಫ್ಯೂಚರ್ ಮ್ಯೂಸಿಯಂ ತುಂಬ ಹತ್ತಿರದಿಂದಲೇ ನೋಡಲಿಕ್ಕೆ ಸಿಕ್ಕಿತ್ತು. ಅದಾಗಿ next world's tallest building Burj Khalifa, ಅದು ಕೂಡ ನೋಡಲಿಕ್ಕೆ ಸಿಕ್ಕಿತು. ಸೊ ಅದೆಲ್ಲ ವೀಡಿಯೋಸ್ ನಾನು ಕ್ಯಾಪ್ಚರ್ ಮಾಡಿದ್ದೇನೆ, ನೀವು ಅದನ್ನೀಗ ನೋಡ್ಬೋದು. ಅಲ್ಲಿಂದ ಇಳಿದು ಹೊಟ್ಟೆಗೆ ಸ್ವಲ್ಪ ಹಸಿವಾಗ್ತಾಯಿತ್ತು. ಅದಕ್ಕೆ ಮೆಟ್ರೋ ಸ್ಟೇಷನಲ್ಲಿರೋ ಒಂದು ಕೆಫೆಟೇರಿಯಾಗೆ ಹೋದ್ವಿ. ಅಲ್ಲಿ ನಾನು ಚಿಕನ್ ಸಾಸೇಜ್ ರೋಲ್ ಮತ್ತು for the first time bubble tea ತಗೊಂಡೆ. ಸೊ ಬಬಲ್ ಟೀ ನಾನು ಫಸ್ಟ್ ಟೈಮ್ ಟ್ರೈ ಮಾಡೋದು. ಆಸೆ ಇತ್ತು ದುಬೈಗೆ ಹೋದ್ರೆ ಒಂದ್ಸಲ ಬಬಲ್ ಟೀ ಟ್ರೈ ಮಾಡಬೇಕಂತ. ತುಂಬ ಜನರು ಟ್ರೈ ಮಾಡೋದು ವೀಡಿಯೋಸ್ ಎಲ್ಲ ನೋಡ್ತಿದ್ದೆ. So it was good. First time ಅಲ್ವಾ, ಎಕ್ಸಾಕ್ಟ್ಲಿ ಟೇಸ್ಟ್ ಹೇಗಿರುತ್ತೆ ಅಂತ ನಂಗಂತೂ ಗೊತ್ತಿಲ್ಲ, but it was nice. And finally we reached Dubai famous Miracle Garden. ಬನ್ನಿ explore ಮಾಡೋಣ ಹೊಸ ಜಾಗ ಹೊಸ ದೇಶದಲ್ಲಿ.
So finally ನಾವು ರೀಚ್ ಆದ್ವಿ Miracle Garden. Just super, wow, this is how it looks.
ಏನಂತ ಹೇಳಿ ಈ ಜಾಗದ ಬಗ್ಗೆ, ನಾನು ವಿಸಿಟ್ ಮಾಡಿರುವ ಟೂರಿಸ್ಟ್ ಪ್ಲೇಸಲ್ಲೇ this is the best place ಅಂತಲೇ ನಾನು ಹೇಳೋದು ಯಾವಾಗಲೂ. ಯಾಕೆಂದರೆ ಈ ಉದ್ಯಾನವನ ಹಾಗೆ ಇದೆ ನೋಡಲಿಕ್ಕೆ. ಇದು ಪ್ರಾರಂಭವಾದದ್ದು 2013ರಲ್ಲಿ, ಅದು ಕೂಡ ಪ್ರೇಮಿಗಳ ದಿನದಂದು. ಇದು 72,000 ಚದರ ಮೀಟರ್ ಜಾಗದಲ್ಲಿದೆ. ಇನ್ನೊಂದು ವಿಷಯ ಗೊತ್ತಾ, ಇದು ವಿಶ್ವದ ಅತಿ ದೊಡ್ಡ ನ್ಯಾಚುರಲ್ ಫ್ಲವರ್ಸ್ ಅಂದರೆ ನೈಸರ್ಗಿಕ ಹೂವಿನ ಉದ್ಯಾನವನ. ಹಾಗಾದರೆ ಇಷ್ಟೊಂದು ದೊಡ್ಡ ಜಾಗದಲ್ಲಿ ಎಷ್ಟು ಹೂಗಳಿದೆ, ಎಷ್ಟು ಸಸ್ಯಗಳಿವೆ ಅಂತ ನಿಮಗೆ ಕ್ವೆಶನ್ ಬರ್ಬೋದಲ್ಲ. ಇಲ್ಲಿ 50 ಮಿಲಿಯನ್ ಹೂಗಳಿವೆ ಮತ್ತು 250 ಮಿಲಿಯನ್ ಸಸ್ಯಗಳಿವೆ. Miracle garden ಅಂದರೆ ಇದು ಜಸ್ಟ್ ಒಂದು ನ್ಯಾಚುರಲ್ ಫ್ಲವರ್ಸ್ garden ಆಗಿಲ್ಲದೆ ಇದರಲ್ಲಿ ವಿವಿಧ ಕಲಾಕೃತಿಗಳನ್ನು ಮಾಡಿದರೆ ಅದು ಎಲ್ಲವೂ ಕೂಡ ನ್ಯಾಚುರಲ್ ಫ್ಲವರ್ಸಿಂದ. ಅದರಲ್ಲಿ ಲೇಕ್ ಪಾರ್ಕ್ ಆಗಿರ್ಬೋದು, ಹಿಲ್ ಟಾಪ್, ಮತ್ತೊಂದು ಎಮಿರೇಟ್ಸ್ ಫ್ಲೈಟ್ ಇದೆ, 3D flowers ಮಾಡಿದ್ದಾರೆ, ವೆರೈಟೀಸ್ ಆಫ್ ಫ್ಲವರ್ಸ್. ಅದ್ರ ಜೊತೆಗೆ ತುಂಬಾ ಸನ್ಫ್ಲವರ್ಸನ್ನು ನೀವು ನೋಡ್ಬೋದು. ಮತ್ತು ಒಂದು ವಿಲೇಜ್ ಕೈಂಡ್ ಆಫ್ ವೈಬ್ ಬರುವಂಥ ಒಂದು ಏರಿಯಾ ಇದೆ, ಹೂವಿನ ಗಡಿಯಾರ ಇದೆ ಮತ್ತು ಹಲವಾರು ವಿಶೇಷತೆಗಳಿವೆ ಇಲ್ಲಿ.
ಸೊ ನಾವು miracle garden ಅಲ್ಲಿ ಇದ್ದೇವೆ. Garden ಅಂತೂ just beautiful, no words to describe ಅಂತ ಹೇಳ್ಬೋದು. ತುಂಬಾ ಫ್ಲವರ್ಸ್ ಇದೆ. I mean the arrangement of the flowers is just super. ಎರಡು ಕಣ್ಣು ಸಾಲಲ್ಲ ನೋಡ್ಲಿಕ್ಕೆ. ನಂಗೇನ್ ಮಾತಾಡುದು ಅಂತಾನೆ ಗೊತ್ತಾಗ್ತಿಲ್ಲ. It is just just super. ನೋಡ್ಬೋದು, ಫ್ಲವರ್ಸ್ ಇಂದೆಲ್ಲ ವಿವಿಧ ಕಲಾಕೃತಿ ಎಲ್ಲ ಮಾಡಿದ್ದಾರೆ ಇಲ್ಲಿ. No words. ಇಲ್ಲಿ ಎಂಟ್ರಿ ಟಿಕೆಟ್ ಬಂದ್ಬಿಟ್ಟು ನೀವು ಟೂರಿಸ್ಟ್ ಆದರೆ 95 dirhams. If you are resident of Dubai, then it is 60 dirhams. I think minimum 1 hour ಬೇಕು ಈ ಪ್ಲೇಸನ್ನು explore ಮಾಡಲಿಕ್ಕೆ.
ಈ miracle garden ವೀಕ್ ಡೇಸಲ್ಲಿ 9 AM to 9 PM open ಇರುತ್ತೆ. ಆದರೆ Saturday and Sundays 9 AM to 11 PM ಇದು ಓಪನ್ ಇರುತ್ತೆ. ಬಟ್ ಡೇ ಟೈಮ್ ವಿಸಿಟ್ ಮಾಡೋದೇ ತುಂಬ ಉತ್ತಮ ಅಂತ ನಾನು ಅಂದ್ಕೊಳ್ತೀನಿ. ಯಾಕೆಂದರೆ ಫೋಟೋಸ್ ಎಲ್ಲ ಜಸ್ಟ್ ಸೂಪರ್ಬಾಗಿ ಬರುತ್ತೆ ಇಲ್ಲಿ. ಅದಾದಮೇಲೆ ಫ್ಯಾಮಿಲಿ ಜೊತೆ ಹೋದರೆ ಒಂದು ಇಡೀ ದಿನವೇ ಇಲ್ಲಿ ಸ್ಪೆಂಡ್ ಮಾಡ್ಬೋದು. ನಿಮಗೇನಾದ್ರು ಹಸಿವೇನಾದರೂ ಆದರೆ ಇಲ್ಲಿ ಫುಡ್ ಸ್ಟಾಲ್ಸ್ ಇದೆ, ಕೆಲವು ಗೇಮ್ ಸ್ಟಾಲ್ಸ್ ಕೂಡ ಇದೆ. ಮತ್ತು ಹಾಗೆಯೇ ರೌಂಡ್ ಹೊಡಿತಾ ನ್ಯಾಚುರಲ್ ಫ್ಲವರ್ಸನ್ನು ನೋಡ್ತಾ ಹಾಗೇ ಎಂಜಾಯ್ ಮಾಡ್ಬೋದು. ನನಗಂತೂ ಈ ಪ್ಲೇಸ್ ತುಂಬಾ ಇಷ್ಟ ಆಯಿತು. ನೀವು ಕೂಡ video ನೋಡ್ತಾ ಹಾಗೇ ಖುಷಿ ಪಡ್ತಾ ಇದ್ದೀರಾ ಅಂತ ಅಂದ್ಕೊಳ್ತೀನಿ. Well maintained pathways, friendly staff and overall atmosphere was good and just beautiful day in my life ಅಂತಲೇ ಹೇಳ್ತೀನಿ ನಾನು. It's a delightful destination in Dubai ಅಂತಲೇ ಹೇಳ್ಬೋದು. ನಿಮಗೆ ಏನಾದರೂ ದುಬೈ ವಿಸಿಟ್ ಮಾಡಲಿಕ್ಕೆ ಚಾನ್ಸ್ ಸಿಕ್ಕಿದ್ರೆ ಈ ಮಿರಾಕಲ್ ಗಾರ್ಡನನ್ನು ವಿಸಿಟ್ ಮಾಡೋದನ್ನು ಮರಿಬೇಡಿ.
You see? You didn't see. Okay. You, strawberry.
Vanilla.
You take, you take, you take.
No, we are going to
Est-ce que.
Where is my husband? He's here. So ಹೇಗಿತ್ತು miracle garden? ನಮಗಂತೂ ತುಂಬಾ ಇಷ್ಟ ಆಯಿತು. ತುಂಬ ಟೂರಿಸ್ಟ್ ಇದ್ದಾರೆ ಇಲ್ಲಿ. So 95 dirhams, right? What we paid worth it ಅಂತ ಅನಿಸುತ್ತೆ. ಸೊ ಚಾನ್ಸ್ ಸಿಕ್ಕಿದ್ರೆ ಲೈಫಲ್ಲಿ ಒಂದ್ಸಲ ಪ್ಲೇಸ್ನ ವಿಸಿಟ್ ಮಾಡಿ. ಸೊ ಈ video ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಇಷ್ಟ ಆದರೆ hit like, share and subscribe to our channel. So ಇಲ್ಲಿ ರೀಚ್ ಆಗಲಿಕ್ಕೆ 2 ಅವರ್ಸ್ travel ಮಾಡಿ ಬಂದ್ವಿ ಬಸ್ಸಲ್ಲಿ, ಮೆಟ್ರೋ, ನನ್ನ ಟ್ಯಾಕ್ಸಿ. ನಾವು ಇಲ್ಲಿಂದ ಹೊರಟ್ವಿ ಈಗ. ಸೊ ನೆಕ್ಸ್ಟ್ ಡೆಸ್ಟಿನೇಷನ್ ಬಂದುಬಿಟ್ಟು ದುಬೈ ಮಾಲ್. ಈಗ ಟ್ಯಾಕ್ಸಿಯಲ್ಲಿ ಹೋಗ್ತಿದ್ದೇವೆ, ಟ್ಯಾಕ್ಸಿಯಿಂದ ಮೆಟ್ರೋ ಸ್ಟೇಷನಿಗಲ್ಲ. ಓಕೆ, ನಾವು ಮೆಟ್ರೋ ಸ್ಟೇಷನ್ ರೀಚ್ ಆದ್ವಿ. ಈಗ ಇಲ್ಲಿಂದ ಯಾವ ಸ್ಟಾಪ್ ಇದು ಶರುಣ್? ಇದು ಅಲ್ಲ, ಇದು ಓಕೆ, ಮಾಲ್ ಆಫ್ ಎಮಿರೇಟ್ಸ್ ಸ್ಟಾಪಲ್ಲಿದ್ದೇವೆ, ಸ್ಟೇಷನಲ್ಲಿ, ಸಾರಿ. ಸೊ ಇಲ್ಲಿಂದ ನಾವೀಗ ಬುರ್ಜ್ ಖಲೀಫಾ ಸ್ಟಾಪಿಗಲ್ಲ. ಹೇಗಿತ್ತು ಇವತ್ತಿನ video? ನಿಮಗೆ ಎಲ್ರಿಗೂ ಇವತ್ತಿನ video ತುಂಬಾ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಇಷ್ಟ ಆದರೆ hit like and share and subscribe to channel. Bye bye.